ಜಕ್ಕಲಿಯ ಎಸ್.ಎ.ಜೆ.ಡಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಗದಗ ಜಿಲ್ಲೆಯ ರೋಣ ತಾಲೂಕು ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮದಲ್ಲಿ ಜೂನ್ 14ರಂದು ಶನಿವಾರ ಅಂದಾನಪ್ಪ ಜ್ಞಾನಪ್ಪ ದೊಡ್ಡಮೇಟಿ ಹೈಸ್ಕೂಲ್ನ 1998 ಹಾಗೂ 99ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭ ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಬಿ.ಆರ್. ಗದಗಿನವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಣ ಪ್ರೇಮಿ ರವೀಂದ್ರ ದೊಡ್ಡಮೇಟಿ ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ನರೇಗಲ್ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಮತಿ ಐಶ್ವರ್ಯ ವಿಶ್ವನಾಥ ನಾಗರಾಳ್ ಅವರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರಾಗಿ ನಿವೃತ್ತ ಪ್ರೌಢಶಾಲೆ ಶಿಕ್ಷಕರು ಹಾಗೂ ಆಕಾಶವಾಣಿ ಕಲಾವಿದರಾದ ಸಿ.ಎಂ ವಡಗೇರಿ, ನಿವೃತ್ತ ಶಿಕ್ಷಕ ಟಿ.ಟಿ ದಾಸರ್, ಡಿ.ಬಿ ತಳವಾರ್, ವೀರಣ್ಣ ಮೆಣಸಿನಕಾಯಿ, ಸಿ.ವಿ ಗುತ್ತೆಪ್ಪನವರ್, ಎ.ಟಿ ಗುಳಗಣ್ಣವರ್, ಎಂ.ವಾಯ್ ಹಳೇಮನಿ, ಎಸ್.ಆರ್ ಬಾಗಲಿ, ಎಸ್.ಬಿ ಬಳಗೇರ, ಎಸ್.ಟಿ ಕಳಸಾಪುರ, ವಾಯ್.ಕೆ ಗುಡದೂರು, ದ್ವಿತೀಯ ದರ್ಜೆ ಸಹಾಯಕರಾದ ಎನ್.ಬಿ ಹಿರೇಮನಿ, ಡಿ ದರ್ಜೆ ನೌಕರರಾದ ಅಯ್ಯಪ್ಪ ತಿಲಗರ್, ನಿವೃತ್ತ ಡಿ ದರ್ಜೆ ನೌಕರರಾದ ಎಚ್.ವೈ ಮಣ್ಣೊಡ್ಡರ್, ಈ ಎಲ್ಲ ಮಹನೀಯರಿಗೆ 1998-99ನೇ ಸಾಲಿನ ವಿದ್ಯಾರ್ಥಿಗಳಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಪ್ರೌಢಶಾಲೆಯ ಶಿಕ್ಷಕರಾದ ಈಶ್ವರ್ ಕುರಿಯವರು ನಡೆಸಿಕೊಟ್ರು. ಇನ್ನು 1998-99ನೇ ಸಾಲಿನ ವಿದ್ಯಾರ್ಥಿ ಬಳಗದವರು ಶಿಕ್ಷಕರನ್ನ ಅತಿ ವಿಜೃಂಭಣೆಯಿಂದ ಸ್ವಾಗತ ಮಾಡಿಕೊಳ್ಳುವುದರೊಂದಿಗೆ ಆ ಎಲ್ಲ ಶಿಕ್ಷಕರನ್ನ ಸನ್ಮಾನಿಸಿ ಗುರು ಶಿಷ್ಯ ಬಳಗ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಪ್ರಮೋದ್ ಯಾವಗಲ್, ಶ್ರೀನಿವಾಸ ಹುಲ್ಲೂರು, ನಜೀರ್ ಗಡಾದ್, ಬಸವರಾಜ ಶಿವಶಂಪುರ್ ಹಾಗೂ ಶರಣಪ್ಪ ರಂಗಣ್ಣವರ್, ರಾಜು ಮುಗುಳಿ, ಇನ್ನು ಅನೇಕ 1998-99ನೇ ಸಾಲಿನ ವಿದ್ಯಾರ್ಥಿನಿಯರು ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, ರಾಷ್ಟ್ರ ಕ್ರಾಂತಿ ನ್ಯೂಸ್, ರೋಣ.
ಆಸಕ್ತಿಯಿಂದ ಶ್ರಮವಹಿಸಿ ನೀವು ದುಡಿದಿರಿ. ಆವಾಗ ಶಿಕ್ಷಣ ಸ್ವಲ್ಪ ಕಠಿಣತೆ ಇತ್ತು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಹ್ಯಾಂಗ್ ಕಠಿಣತೆ ಇತ್ತಂದ್ರೆ ಭಾಳ ಬಡಿತಿದ್ವಿ, ಭಾಳ ಬೈತಿದ್ವಿ, ಲೇಟ್ ಆಗಿ ಬಂದ್ರೆ ನಾವು ಹೊರಗೆ ನಿಂದ್ರಿಸ್ತಿದ್ವಿ, ಮತ್ತೇನೈತಂದ್ರೆ ಮನೆಗೆ ಕಳಿಸ್ತಿದ್ವಿ. ಆದ್ರೂ ಏನೈತಂದ್ರೆ ನೀವು ಶ್ರಮ ವಹಿಸಿ ದುಡಿದಿರಿ, ಆಸಕ್ತಿಯಿಂದ ಶ್ರದ್ಧೆಯಿಂದ ನೀವು ಎಲ್ಲ ಏನೈತಂದ್ರೆ ಮತ್ತೆ TETO CETO ಬರೆದು ಬೇರೆ ಬೇರೆ ಉದ್ಯೋಗದೊಳಗೆ ಅದೀರಿ. ಅದು ದೇವರು ನಿಮಗೆ ಚಲೋ ಇಟ್ಟಾನೆ. ಅದು ಏನೈತೆ ಅಂದ್ರೆ ಅದರ ಜೊತೆಗೆ ನಿಮ್ಮ ಮಕ್ಕಳನ್ನ, ನಿಮ್ಮ ತಾಯಂದ್ರನ್ನ, ನಿಮ್ಮ ಎಲ್ಲ ಬಂಧು ಬಳಗವನ್ನ ಬಹಳ ನೆಮ್ಮದಿಯಿಂದ ಇಟ್ಟಿರಿ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಯಾಕೆ ನೀವು ಎಲ್ಲ ನೋಡಿದ್ರೆ ನಿಮ್ಮ ನೆನ ಏನೈತೆ ಅಂದ್ರೆ ಬಹಳ ದಪ್ಪ ದಪ್ಪ ಆಗಿರಿ. ನೀವು ದಪ್ಪ ಆಗ್ಬೇಕಾದ್ರೆ ನನ್ನ ಮಗಳೇ ನಿಮ್ಗೆ ಕೊಟ್ಟಿವಲ್ಲ ನಮ್ಮ ಮಗಳನ್ನೇ, ಅವ್ರು ಏನೈತೆ ಅಂದ್ರೆ ಸರಿಯಾಗಿ ಇಟ್ಟಾರ ಅಂತಕ್ಕಂಥದ್ದು ನನ್ನ ಭಾವನೆ.
ಯಾಕಂದ್ರೆ ನೀವು ಇಷ್ಟು ದಪ್ಪ ಹಾಕೋದಿಲ್ಲ, ಯಾಕಂದ್ರೆ ರೊಟ್ಟಿ ಅಥವಾ ಸರಿಯಾಗಿ ಊಟ ಮಾಡ್ತಿದ್ರೆ ನೀವು ದಪ್ಪ ಆಗೋದಿಲ್ಲ. ಅದಕ್ಕೆ ಏನೈತೆ ನೋಡ್ಕ ತಮಿಳ್ನಾಡು ಕೈ ಎತ್ತಾನೆ, ಹೌದಾ? ಇರ್ಲಿ. ಇಲ್ಲಿ ಅದಕ್ಕೆ ಇದು ಏನೈತಂದ್ರೆ, ಈಗ ನೀವು ಕಲಿಯುವ ಟೈಮ್ದೊಳಗ ಮುಂದೆ ಗುರಿ ಇತ್ತು, ಹಿಂದೆ ಗುರು ಇದ್ದ ಸಾಗುತ್ತಿತ್ತು. ಧೀರ. ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನೇ ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಂಡಿಗೇರಿ ಗುರುಗಳೇ ಹಾಗೂ ಉದ್ಘಾಟಕರಾಗಿ ನ್ಯಾಯವಾದಿಗಳಾಗಿರ್ತಕ್ಕಂಥ ಶ್ರೀ ರವೀಂದ್ರನಾಥ ಜಮ್ಮನಾಥ ದೊಡ್ಡಮೇಟಿಯವರೇ,
ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂದ್ರೆ ಗುರು ಅನ್ನುವಂತಹ ಪದಕ್ಕೆ ಅರ್ಥವಿಲ್ಲದಂತೆ ಹೋಗ್ತಾ ಇದೆ. ವಿದ್ಯಾರ್ಥಿ ಈ ನಿಯಮಗಳೇ ಇರ್ಬೋದು, ಸಂವಿಧಾನ ಇರ್ಬೋದು, ಕಾನೂನು ಇರ್ಬೋದು, ಬಟ್ ವಿನಯವಂತಿಕೆ ಟೆಕ್ಸ್ಟ್ ಅಲ್ಲಿ ಮತ್ತು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕಡಿಮೆ ಆಗ್ತಾ ಇದೆ. ಅಂತ ಸಂದರ್ಭದೊಳಗೆ ನೀವೆಲ್ಲ ನಿಜಕ್ಕೂ ಈ ಬ್ಯಾಚ್ನವರು ನಿಜಕ್ಕೂ ಮಾದರಿ. ಅದು ವಿಶೇಷವಾಗಿ ಜಕ್ಕಲಿ ಗ್ರಾಮದೊಳಗೆ ಗುರುವಂದನಾ ಕಾರ್ಯಕ್ರಮಗಳ ಹಬ್ಬನ ಸರಣಿಯಾಗಿ ನಡೆದೈತಿ. ಈಗ ಸರ್ ಹೇಳಿದ್ರು, ವಡ್ಗೇರಿ ಸರ್, ಏಳನೆಯ ಒಂದು ಗುರುವಂದನಾ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋದು ಅಂತ. ಎಸ್.ಎ.ಜೆ.ಡಿ ಪ್ರೌಢಶಾಲೆಯ ಶಾಲೆಯಲ್ಲಿ 98, 99ನೇ ಶಾಲೆ SSLC ವಿದ್ಯಾರ್ಥಿಗಳು ನೀವು ಮಾಡ್ತಿರ್ತಕ್ಕಂಥ ಈ ಗುರುವಂದನೆ ಏಳನೇ ಕಾರ್ಯಕ್ರಮ ಅಂದ್ರೆ ಇದರ ಅರ್ಥ ನೀವು ನಿರಂತರವಾಗಿ ಇಂಥ ಕಾರ್ಯಕ್ರಮಗಳ ಮಾಡ್ಕೊಂಡು ಬರ್ತಾ ಇರೋದು ಇಂಥ ಮುದ್ದು ಮಕ್ಕಳ ಮನಸ್ಸಿನಲ್ಲಿ ಛಾಪು ಮಾಡುತ್ತಾ ನಾವು ಕೂಡ ಗುರುವಿಗೆ ಋಣಿಯಾಗಿರ್ಬೇಕು ಅನ್ನುವಂಥ ಭಾವನೆ ಖಂಡಿತವಾಗ್ಲೂ ಇರ್ತೈತಿ ಅಂತ ಭಾವಿಸ್ತಾ, ಈಗ ನನಗ್ ಗೊತ್ತು ನಿಮ್ಗೆ ಯಾರಿಗೂ ಮಾತುಗಳನ್ನ ಕೇಳಲಿಕ್ಕೆ ಪೇಷನ್ಸ್ ಇಲ್ಲ. ಯಾಕಂದ್ರೆ ನದಿ ಹರಿದು ಹೋಗ್ಬಿಟ್ಟವ್ ಜಗ್ಲೆ, ಒಂದ್ ವಾಟೆ ನೀರ್ ಚೆಲ್ಲಿದ್ರೆ ಅದು ಎದ್ದು ಕಾಣಂಗಿಲ್ಲ. ಇಲ್ಲೆಲ್ಲ ನದಿ ಸಿಕ್ಕಾಪಟ್ಟೆ ಹರಿದು.
ವಿದ್ಯಾರ್ಥಿಗಳೇ, ಆಗ ಈಗಲ್ಲ, ಮುದ್ದು ವಿದ್ಯಾರ್ಥಿಗಳೇ ಹಾಗೂ ನನ್ನ ಸ್ನೇಹಿತರೇ, ಹಾಗೆ ನನ್ನ ಅಕ್ಕ ತಂಗಿಯರೇ, ಜೊತೆಗೆ ನಾನು ಹೆಚ್ಚಿಗೆ ಮಾತನಾಡುವ ಅಭ್ಯಾಸ ಕಡಿಮೆ, ಈಗಾಗಲೇ ತಮಗೆಲ್ಲ ಗುರ್ತಿದ್ದದ್ದೈತಿ. ಹೆಚ್ಚಿನ ಅನುಭವ ಕಡಿಮೆ, ಮಾತನಾಡಲು ಅಷ್ಟು ನಾನು ವಾಗ್ಮಿ ಅಲ್ಲ. ಜೊತೆಗೆ ಈ ನನ್ನ ಜೀವನದ ಸ್ವಲ್ಪ ಭಾಗವನ್ನು ಹಂಗ ಸ್ವಲ್ಪ ಬಹಳ ಹೆಚ್ಚಿನ ಮಾತನಾಡಲು ಟೈಮ್ ತೆಗೆದುಕೊಳ್ಳೋದಿಲ್ಲ. ನಾನು 1994 ಜೂನ್ 24ಕ್ಕೆ ನಾನು ಮೊಟ್ಟ ಮೊದಲಿಗೆ ಅಖಂಡ ಧಾರವಾಡ ಜಿಲ್ಲಾ ಇತ್ತು ನಮ್ದು. ಆ ಧಾರವಾಡ ಜಿಲ್ಲಾ ಇದ್ದಾಗ ನನಗೆ ಜಕ್ಲಿ ಅಂತ ಹೇಳಿ ಆರ್ಡರ್ ಬಂದಿತ್ತು. ಅದೇ ಪ್ರಕಾರ ನಾನು ಜಕ್ಲಿಗೆ ಬಂದು.
ಗೋತ್ರಾಭಿವೃದ್ಧಿರಸ್ತು, ಧನಂ ಅಸ್ತು, ಧಾನ್ಯಂ ಸಮೃದ್ಧಿರಸ್ತು, ಐಶ್ವರ್ಯಮಸ್ತು, ಬಲಮಸ್ತು, ದಿಪೋಕ್ಷಯೋಸ್ತು, ವಂಶೇ ಸದೈವಸ್ತು, ಭವತಾಂ ಗುರುಭಕ್ತಿ ಸದೈವ ಶಿಷ್ಯಂಗೆ ನಮ್ಮ ನಮೋ ನಮಃ, ನಮೋ ನಮಃ. ಇಷ್ಟು ಬಯಸಿ ನಾನು ನಿಮಗೆ ನಮೋ ನಮಃ ಹೇಳ್ತೀನಿ. ಯಾಕೆ ಗುರುಗಳ ಈಗೆಲ್ಲರೂ ಹೇಳಿದ್ರಿ, ನಮ್ಮ ಕಣ್ಣು ತೆರೆಸಿದ್ರಿ, ನಮ್ಮನ್ನು ಉದ್ಧಾರ ಮಾಡಿದ್ರಿ ಅಂತ ಹೇಳಿದ್ರಿ. ಆದ್ರೆ ನಾನು ಅಂತೀನಿ, ನಮ್ಮ ಕಣ್ಣು ತೆರೆಸಿದಂತ ಶಿಷ್ಯನಿಯರು ಕೂಡ ಇದ್ದಾರೆ. ನಮ್ಮ ಕಣ್ಣನ್ನು, ಗುರುಗಳ ಜ್ಞಾನದ ಕಣ್ಣನ್ನು ತೆರೆಸಿದಂತಹ ಶಿಷ್ಯನಿಯರಿದ್ದಾರೆ. ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಇಲ್ಲಿ ಸಾವಿತ್ರಿ ಪಟ್ಟಣ ಶೆಟ್ಟಿ ಅಂತ ಇದ್ದಾರೆ. ಅವ್ರ ಅಕ್ಕ ಶಂಕರು ಪಟ್ಟಣ ಶೆಟ್ಟಿ. ಅವ್ರ ಅಕ್ಕ ಶಾಲೆ ಕಲಿಯುವಾಗ ಅದೇ ಇದೇ ಏಕಲವ್ಯ ನಾಟಕದ ಒಂದು ಮಾತು, ಏನೋ ದ್ರೋಣಾಚಾರ್ಯರ ಪಾತ್ರ ಕೊಟ್ಟಿದ್ದೆ, ಆಕೆ ದ್ರೋಣಾಚಾರ್ಯ ಪಾತ್ರ ಮಾಡಿದ್ರು. ಒಂದು ಮಾತದ, ಅಸೂಯಾಗುಣ ಯಾರಿಗೂ ಸಲ್ಲದು.
ಕೊಟ್ಟರು ಈಗೆಲ್ಲ ಮಾಡ್ಕೊಂಡು ಗಣ ಸರ್ ಆಫೀಸ್ನಾಗ ನಾವು ಕಳಿಸ್ತಿದ್ದೆ, ಕೋಲಿ ಇದ್ದಿಲ್ಲ ಅವಾಗ. ಅವಾಗ ಅವರು ಕುಂದ್ರಕ್ಕೆ ಒಂದ ಕುರ್ಚಿ, ನನಗೆ ನಾನು ನಿಂತು ಪಾಠ ಮಾಡು, ಇಲ್ಲ ಕುಂತ್ಕೊಂಡು ಪಾಠ ಮಾಡು, ಇಂಥ ಪರಿಸ್ಥಿತಿ. ಇವತ್ತು ಬೋಧನೆ ಶಾಲೆಗೆ ಹೋಗ್ಬೇಕು ಅಂದ್ರೆ ಒಂದು ಬಾಂಡೆ ಸಂಬಂಧ ಹಿಡಿದು ಇವತ್ತ ಕೈಗೆ ಕಾಲಿಗೆ ಎಷ್ಟು ಕುರ್ಚಿ ಬೇಕು ಅಷ್ಟು ಕುರ್ಚಿ, ನೂರಾರು ಕುರ್ಚಿ ಆಡುದು, ಬಾಂಡೆ ಸಾಮಾನು ಕೂಡ ಮಾಡಿದ್ವಿ, ಗುಡಾರ ಮಾಡಿದ್ವಿ. ಒಂದು ಯಾರು ಬಂದ ಅತಿಥಿಗಳು ಬಂದು ಹಾಕಕ್ಕೆ ಒಂದು ಕುರ್ಚಿ ಇದೆ. ಯಾಕ ಅಲ್ಲಿ ಗ್ರಾಮಸ್ಥರ ಒಂದು ಸಹಕಾರ, ಆ ವಿದ್ಯಾರ್ಥಿಗಳ ಒಂದು ಪರಿಶ್ರಮದಿಂದ ನಾನು ಮಾಡಿದ ಅಂತ ಹೇಳ್ಬೋದು. ಇನ್ನು ಮಕ್ಕಳನ್ನ ಪ್ರವಾಸ ಕರ್ಕೊಂಡು ಹೋದಲ್ಲ.
ನೌಕರಿ ಬಂದಿರಬೇಕು ಅಂತ ನಾನು ತಿಳ್ಕೊಂಡೆ. ಅವಾಗ ಏನೈತಲ್ಲ, ಅಲ್ಲಿಂದ ನಾನು ಆರ್ಡರ್ ತಗೊಂಡು ಬಂದೆ. ಮೆಣಸಿನ್ಕಾಯಿ ಸರ್ ಹೆಡ್ ಮಾಸ್ಟರ್ ಇದ್ರು, ಜಾಯಿನ್ ಹಾಜರಾದೆ. ಆಮೇಲೆ ಅದ್ರ ಜೊತೆಗೆ ನಾನು ಟಿ.ಟಿ ದಾಸರ್ ಅವ್ರನ್ನ ನೆನಪಿಸ್ಲೇಬೇಕಾಗತ್ತೆ. ಯಾಕಂದ್ರೆ ಅವರು ಇಲ್ಲಿ ಪ್ರತಿಯೊಂದು ಶಾಲೆಯ ಪ್ರತಿಯೊಂದು ಕಾರ್ಯಗಳನ್ನ ಅವರ ನಿಭಾಯಿಸ್ತಿದ್ರು. ಜೊತೆಗೆ ನಮ್ಮ ಡಿ.ಬಿ ತಳವಾರ್ ಅವರು ಕೂಡ, ಅವರು ಒಂದು ಬಂಡಿಗೆ ಎರಡು ಎತ್ತು ಹಂಗಿದ್ರು. ಡಿ.ಬಿ ತಳವಾರ್ ಅವರು ಮತ್ತೆ ಟಿ.ಟಿ ದಾಸರ್ ಅವರು.
ಇವತ್ತು ಏನಾಗೈತಿ, ಎಲ್ಲಿ ಬಂದೈತಿ ನಮಸ್ಕಾರ ಪದ್ಧತಿ ಅಂದ್ರ ಮೊಣಕಾಲಿ ಬಂದೈತಿ, ಪಾದ ಹೋಗೈತಿ. ಈಗ ಎಲ್ಲಾ ಕಡೆ ನೋಡ್ರಿ ನೀವು ಮೊಣಕಾಲಿ ನಮಸ್ಕಾರ ಮಾಡ್ತಾರ. ಆದ್ರ ಮುಂದೆ ಎಲ್ಲಿ ಬರ್ತೋ ಗೊತ್ತಿಲ್ಲ. ಏನು ಮೊಣಕಾಲು ಮುಟ್ತಾರೋ, ಮುತ್ತಿ ಏನೇನು ಮುಟ್ಟು ಮಾಡ್ತಾರೋ, ಅಥವಾ ಏನಾಗುತ್ತೋ ಅದು ದೇವರೇ ಬಲ್ಲ ಅಂತ. ಅದಕ್ಕೆ ನೀವೆಲ್ಲ ಗುರುಗಳನ್ನ ಗೌರವ ರೀತಿಯಿಂದ ಕಂಡದ್ದಕ್ಕಾಗಿ ಒಬ್ಬ ಕವಿ ಹೇಳ್ತಾನೆ, ನೀವೆಲ್ಲ ಹೋದ ದಾರಿ ಮರೆತರು ನಡೆದು ಬಂದ ದಾರಿಯನ್ನ ನಾವು ಮರೆತಿಲ್ಲ ಅಂತ ಮಕ್ಕಳು ನೀವು. ನಾವು ಅರಮನೆಯಲ್ಲಿದ್ದರೂ ಅರುಹು ನೀಡಿದ ಗುರುವಿನ ಮನೆಯನ್ನ ಮನವನ್ನ ನೀವು ಮರೆಯಲಾರದ ನನ್ನ ಮಕ್ಕಳು ನೀವು. ಜೀವನದೊಳಗ ಉತ್ತಮ ಗುರುಗಳು, ಉತ್ತಮ ಹೆಂಡತಿ, ಉತ್ತಮ ಮಕ್ಕಳು ಯಾರಿಗೆ ಸಿಗುತ್ತಾರೋ ಅವನೇ ಪುಣ್ಯವಂತ, ಇಡೀ ಭಾಗ್ಯವಂತ. ಹಾಗೆ ನಮ್ಮೆಲ್ಲ ಗುರುಗಳಿಗೆ ಉತ್ತಮ ಮಕ್ಕಳು ಸಿಕ್ಕಿರಿ. ಮಕ್ಕಳು ನಮ್ಮ ಹೆತ್ತ ಮಕ್ಕಳಲ್ಲ, ನಾನು ನನ್ನ ಹೆತ್ತ ಮಕ್ಕಳನ್ನ ಎಂದು ಪ್ರೀತಿಸಿಲ್ಲ, ಇಷ್ಟು ನನ್ನ ಖುಷಿನ ಅಲ್ಲಿ ಪಟ್ಟಿಲ್ಲ. ನನ್ನ ನಿಜವಾದ ನನ್ನ ಮಕ್ಕಳು ಯಾರು? ನನ್ನ ಶಾಲಾ ಮಕ್ಕಳು. ಶಾಲಾ ಮಕ್ಕಳು ಅವ್ರು ನನ್ನ ನಿಜವಾದ ಮಕ್ಕಳು. ನಮ್ಮ ಹೆಸರನ್ನಾಗ್ಲಿ, ನಮ್ಮ ಜೀವನವನ್ನಾಗ್ಲಿ, ನಮ್ಮ ಒಂದು ಇರುವಿಕೆಯನ್ನಾಗ್ಲಿ, ನಮ್ಮ ಆಯುಷ್ಯವನ್ನ ಹೆಚ್ಚು ಮಾಡುವುದಕ್ಕಾಗ್ಲಿ ನಮ್ಮ ಹೆತ್ತ ಮಕ್ಕಳು ನಮ್ಮನ್ನ ಮಾಡುವುದಿಲ್ಲ. ನಾವು ಕಲಿಸಿದಂತ ಮಕ್ಕಳು ನಮ್ಮ ಕೀರ್ತಿಯನ್ನ ಬೆಳಗಿಸಬಲ್ಲರು, ತಮ್ಮನ್ನ ನಮ್ಮನ್ನ ತಮ್ಮ ಆತ್ಮದಲ್ಲಿ ಇಟ್ಟು ಬೆಳಗಿಸಬಲ್ಲರು ಎಂಬುದಕ್ಕೆ ಇದೇ ಜಕ್ಕಲಿ ಗ್ರಾಮದ 7ನೇ ಗುರುವಂದನ. ಬರೀ ಒಂದೆರಡು ಮಾಡಿಲ್ಲ ನೀವು ನಮ್ಗ, 7ನೇ ಇವತ್ತಿಂದ ಮಾಡುದು. 7ನೇ ಇನ್ನು ಎಷ್ಟೈತೋ ಗೊತ್ತಿಲ್ಲ. ಇನ್ನೂ ಒಂದ್ ಮಂದಿ ಅಲ್ಲಿ ಹೇಳಿಬಿಟ್ಟಾರ, ಸರ್ ನಾವು ಮಾಡ್ತೀವಿ ಅಂತ ಹೇಳಿ. ಯವ್ವ ಏನ್ ಯಾವಕ್ ಬಿದ್ದಿರ ಏನ ಬ್ಯಾಡ ತಾಯಿ, ನನಗೆ ದುಡ್ಡು ಖರ್ಚು ಮಾಡ್ಸಕ್ ಮನಸ್ಸಿಲ್ಲ. ಕೆಲವ್ರು ಬಹಳಷ್ಟು ಬಡವರದಿರಿ, ಬಹಳಷ್ಟು ತೊಂದರೆ ಒಳಗದಿರಿ, ಆ ಕಷ್ಟ ನನಗೆ ನೋವದ. ದಯಮಾಡಿ ನೀವು ಇಷ್ಟೇನ್ ಬಹಳ ಅದ್ದೂರಿಯಾಗಿ ಮಾಡಬೇಡ್ರಿ. ಮಾಡೋ ಮನಸ್ಸಿದ್ದರೆ ಸಾದಾ ಸೀದಾ ಮಾಡ್ರಿ ಅಂತಕ್ಕಂಥ ಮಾತನ್ನ ಇಲ್ಲಿ ವಿನಂತಿಸ್ಕೊಳ್ತೇನೆ. ಅದಕ್ಕೆ ಜೀವನದೊಳಗ ನಮಗೂ ಉತ್ತಮ ಗುರುಗಳು ಸಿಕ್ಕರು, ನಮಗೂ ಉತ್ತಮ ಹೆಂಡತಿ ಸಿಕ್ಕರು, ನಮಗೂ ಉತ್ತಮ ಮಕ್ಕಳು ಸಿಕ್ಕರು. ನಿಮ್ಮ ದಾಂಪತ್ಯ ಜೀವನದಲ್ಲಿ ನಿಮಗೂ ಕೂಡ ಎಲ್ಲವೂ ಸುಖವಾಗಿಯೇ ಇರಲಿ, ಸುಖವಾಗಿಯೇ ಸಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಇನ್ನು ನನ್ನ ವೇದಿಕೆ ಮೇಲೆ ಇಲ್ಲೇ ಡಿ.ಬಿ ತಳವಾರ್ ಗುರುಗಳು ಕುಂತಾರ, ನಾನಿದ್ದೀನಿ. ಈಗ ನಾವಿಬ್ರು ಏನು ಒಂದು ಯೋಚನೆ ಮಾಡಿದ್ವಿ ಅಂತಂದ್ರ, ನಾವು ಇದ್ದಾಗ ಕೂಡ ನಮ್ಮ ದೇಹ ಮಕ್ಕಳಿಗಾಗಿ, ನಮ್ಮ ಕಾಯ ಮಕ್ಕಳಿಗಾಗಿ ಸವೆದಿದೆ. ನಾವು ಹಗಲಿರುಳು ದುಡ್ದವ್ರು, ರೊಕ್ಕಕ್ಕಾಗಿ ದುಡ್ದವರಲ್ಲ, ಟ್ಯೂಷನ್ಗೆ ರೊಕ್ಕ ಮಾಡಿದವರಲ್ಲ, ಡೊನೇಷನ್ ಮಾಡಿದವರಲ್ಲ, 24x7 ಹೀಗೆ ದುಡ್ದಂತವ್ರು ನಾವೆಲ್ಲ. ಇಲ್ಲಿ ಏನ್ ಕೂತಾರೆ ಎಲ್ಲಾ ಗುರುಗಳು. ಈ ರೀತಿಯಾಗಿ ನಾವು ದುಡಿದ್ವಿ. ಅವತ್ತು ಸಮಾಜದ ನಮ್ಮನ್ನ ಕಂಡದ, ಪಾಲಕರ ನಮ್ಮನ್ನ ಕಂಡದ. ಇವತ್ತು ನಾವು ಬೆಳೆದಿಲ್ಲ, ನಮ್ಮನ್ನು ಬೆಳೆಸಿದವರು ಯಾರಂದ್ರೆ ನೀವು, ನನ್ನ ಮಕ್ಕಳು, ಜಕ್ಲಿ ಮಕ್ಕಳು, ಜಕ್ಲಿ ಪಾಲಕರು ನಮ್ಮನ್ನು ಬೆಳೆಸಿ ಇವತ್ತು ನಾಡಿನಾದ್ಯಂತ ಒಳ್ಳೆ ಉಪನ್ಯಾಸಕನನ್ನಾಗಿ ಮಾಡಿ ಎಲ್ಲಿ ಬೇಕಲ್ಲಿ ನಾಡಿನಲ್ಲಿ ಕೀರ್ತಿಯನ್ನ ಬೆಳಗಿಸಿದಂತ ಮಕ್ಕಳು ಯಾರಂತ ಕೇಳಿದ್ರೆ ಅದೇ ನನ್ನ ಜಕ್ಲಿ ಗ್ರಾಮದ ಮಕ್ಕಳು, ನನ್ನ ಪಾಲಕರು ಅಂತ. ಇಲ್ಲಿ ಪಾಲಕರ ಋಣ ಎಂದೂ ಮರೆಯಲಾರೆ, ಈ ಭೂಮಿಯ ಋಣ ಎಂದೂ ಮರೆಯಲಾರೆ. ನಾ ಸಾಯುವರೆಗಾದ್ರೂ ಕೂಡ ಜಕ್ಲಿ ಜಕ್ಲಿ ಅಂತ ಸಾಯ್ತೀನಿ ಹೊರತಾಗಿ ಮತ್ತೊಂದು ಏನನ್ನು ನೆನೆಸುವುದನ್ನ ಮಾತನ್ನ ನಾ ಇಲ್ಲಿ ಸ್ಪಷ್ಟಪಡಿಸ್ತೇನೆ. ಆಮೇಲೆ ಇಲ್ಲಿ ವೇದಿಕೆ ಮೇಲೆ ತಳವಾರರು ಏನ್ ಮಾಡಿದ್ವಿ ಸರ್, ನಾವಿಬ್ರು ದೇಹ ದುಡ್ದದ, ಇನ್ಮೇಲೆ ನಾವ್ ಏನ್ ಮಾಡೋಣ, ಸತ್ತ ಮೇಲೆ ನಮ್ಮ ದೇಹವೂ ಕೂಡ MBBS ಕಲಿತಕ್ಕಂತ ಮಕ್ಕಳಿಗೆ ಅದು ಉಪಯೋಗ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರಿಬ್ಬರು ದಂಪತಿಗಳು, ನಾವಿಬ್ಬರು ದಂಪತಿಗಳು ಗದುಗಿನ ಜಿಮ್ಸ್ ಆಸ್ಪತ್ರೆಗೆ ದೇಹದಾನವನ್ನ ಮಾಡಿದ್ದೇವೆ. ಈ ದೇಹದಾನ ಮಾಡುವಾಗ ಒಂದ್ ದಿವಸ ಅರ್ಜಿ ತರಕ್ ಹೋದ್ವಿ, ತಗೊಂಡ್ ಬಂದ್ವಿ. ಇನ್ ನಮ್ಮ ಹೆಂಡ್ರು ಒಪ್ಕೊಂತಾರಂತ ಒಪ್ಸಾಕ್ ಹೋದ್ವಿ. ನಾವ್ ಅಲ್ಲಿ ಅಂದ್ರು, ಯಾಕ ಅಯ್ಯಯ್ಯ ಅಲ್ರಿ ಮಾಸ್ತರ, ಅಲ್ರಿ ಹಿರಿಯರ, ಅದೇನ ಬರೇ ಬತ್ಲ ಇಡ್ತಾರಂತಲ್ರಿ ಅಂದ್ರು. ನಾನು ಇನ್ನ ಕೇಳಿದ್ದು, ಬರೇ ಬತ್ಲ ಇರ್ತ? ಹೌದು, ಬರೇ ಬತ್ಲ ಇಡ್ತಾರೆ. ಸತ್ತ ದೇಹ ಅಲ್ಲಿ ಹೋದ್ ಒಂದು ತಾಸಿನಾಗ ಅಲ್ಲಿ ಮುಟ್ಟಿಸ್ಬೇಕು. ಅವ್ರು ಒಯ್ತಾರ, ಫೋನ್ ಹೊಡೆದ್ಬಿಟ್ಟು ಅವ್ರು ಓದ್ಬಿಡ್ತಾರ. ಹೋದ್ಮೇಲೆ ನಮ್ ಬರೇ ಬತ್ಲ ಮಾಡಿ ಕೆಪ್ಕೆಲ್ಲ ಹಾಕಿ ಅದನ್ನ ಗ್ಲಾಸ್ನಲ್ಲಿ ಇಡ್ತಾರ.
ಅವಾಗ ನಾನು ಏನ್ ಕೇಳ್ದ, ಎಷ್ಟು ಮರ್ಯಾದೆಗೇಡಿ ಬಿಡ್ರಿ ಅಂದ. ಅವಾಗ ನೀ ಎದ್ದು ಹಿಂಗ ನೋಡ್ಕೊಂತೀಯನ, ಎದ್ದು ಸತ್ತಿರ್ತೀಯಲ್ಲ, ಎದ್ದು ನೀ ಹಿಂಗ ನೋಡ್ಕೊಂತೀಯನ ಅಂದ. ಇಲ್ಲ, ಹೋದ ಮೇಲೆ ಶರೀರನ ಹೋದ ಮೇಲೆ ಏನ್ ನೋಡೋದನ, ನೋಡೋ ಯಾರದಾರ? ಪರಮಾತ್ಮದನ. ಅದಕ್ಕೆ ಆ ಪರಮಾತ್ಮನಿಗಾಗಿ ಈ ದೇಹದಾನ ಮಾಡು, ಮತ್ತೊಬ್ಬರಿಗಾಗಿ ದೇಹದಾನ ಮಾಡು. ವಿಶ್ವ ರಕ್ತ ಭಂಡಾರದ ದಿನ ಇವತ್ತು. ಅದಕ್ಕೆ ಯುವಕರಿಗೆ ನಾ ಸಂದೇಶ ಕೊಡ್ದೇನಂದ್ರ, ಇದ್ದಾಗ ರಕ್ತದಾನ ಮಾಡು, ಇರೋ ತನಕ ದಾನ ಧರ್ಮ ಮಾಡು. ಇದ್ದಾಗ ರಕ್ತದಾನ ಮಾಡು, ಇರೋ ತನಕ ದಾನ ಧರ್ಮ ಮಾಡು, ಸಾಯುವಾಗ ನೇತ್ರದಾನ ಮಾಡು, ಸತ್ತ ಮೇಲೆ ದೇಹದಾನ ಮಾಡು. ಹಾಗೆ ನೀವು ಕೂಡ ಇದು ನನ್ನ ಉಪದೇಶ. ಇಂಥ ಹವಾ ಕಾರ್ಯ ಮಾಡಿದ್ವಿ ನಾವು.
ಕಲಬೇಡ ಕಲಬೇಡ, ಮಿಸ್ ಕಾಲ್ ಕೊಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಬರ್ಲಿ ನಿನಗೆ ಒಳ್ಳೆಯ ಬುದ್ಧಿ. ಅದಕ್ಕೆ ನಾವೇನೈತಂದ್ರೆ ಮೊಬೈಲಿನ ಗೆಳೆಯರಾಗಿ ಬಿಟ್ಟಿವಿ. ಅದಕ್ಕೆ ನಮಗೆ ವಿದ್ಯೆ ಹತ್ತುವಲ್ದು ಈಗಿನ ಮಕ್ಕಳಿಗೆ. ನೀವೆಲ್ಲ ಏನೈತೆ ಅಂದ್ರೆ ಈಗಿನ ಮಕ್ಕಳು ಟ್ಯೂಷನ್ ಹಚ್ಕೊಂತಾರೆ, ಟ್ಯೂಷನ್ ಹಚ್ತಾರೆ, ಮತ್ತೆ ಮೊಬೈಲ್ ನೋಡ್ತಾರ. ಮೊಬೈಲ್ನೊಳಗೆ ನಿಮಗೆ ಏನಿತ್ತಂದ್ರೆ ಯಾವ ವಿಷಯ ಬೇಕು ಆ ವಿಷಯದೊಳಗೆ ನೀವು ತೆಗೆದು ನೋಡ್ರಿ, ಆಗ ಬರ್ತದ. ಅದಕ್ಕೆ ಹೆಚ್ಚು ಒತ್ತು ಕೊಡುವುದಿಲ್ಲ, ಅದಕ್ಕೆ ಒತ್ತು ಕೊಡುವುದಿಲ್ಲ, ಅದಕ್ಕೆ ಅವ್ರು ಹಿಂದೆ ಬಿದ್ದಾರೆ. ಈಗಿನ ಮಕ್ಕಳು ನೀವೇನೈತೆ ಅಂದ್ರೆ ಸ್ವತಃ ಪುಸ್ತಕವನ್ನು ಓದಿ ನೀವು ಮುಂದೆ ಬಂದಂತ ವಿದ್ಯಾರ್ಥಿಗಳು. ಇನ್ನು ಈ ಊರಿನ ಬಗ್ಗೆ ಹೇಳ್ಬೇಕಂತಂದ್ರೆ ಎಲ್ಲಾರು ಹೇಳಿಬಿಟ್ಟಾರೆ. ಅವಾಗ ನಾವು ಒಂದಾಗಿ 81ರೊಳಗೆ ಇಲ್ಲಿ ಏನಿರ್ತಕ್ಕಂಥ ಹಿರಿಯರು ನಮಗೆ ಬಹಳ ಮಾರ್ಗದರ್ಶನ ಮಾಡಿದ್ರು. ಆದಿ ತೋಟಪ್ಪನವರು, ಜಂಬುನಾಥ ದೊಡ್ಡಮೇಟಿ ಅವರು, ಮತ್ತೆ ಕಡಗದ ಅಯ್ಯಪ್ಪನವರು, ಮತ್ತೆ ಸತ್ತಿಗೇರಿ ಶಂಕರಪ್ಪನವರು, ಅಶೋಕಪ್ಪ ಯಾವಗಲ್ಲವರು, ಮತ್ತೆ ಪಟ್ಟಣ ಶೆಟ್ಟಿ ಈರಣ್ಣವರು, ಇನ್ನು ದಾನಿಗಳಾಗಿರ್ತಕ್ಕಂಥ ಎ.ಎಸ್. ಪಲ್ಲೇದರವರು, ಸುರೇಶ್ ಬಾಬು ಅರುಣ್ ಸಿ ಅವರು. ಆಚೆ ಕಡೆ ಡ್ರಮ್ ಸೆಟ್ ಕೊಟ್ರೆ ನಮ್ಮ ಸಾಲಿಗೆ ಒಂದು ಡ್ರಮ್ ಸೆಟ್. ನಾವು ನಾಟಕ ಆಡಿಸಿದ್ವಿ ಅಂದ್ರೆ ಸರ್ ಸತ್ಯ ಹರಿಶ್ಚಂದ್ರ ನಾಟಕ ಆಡಿಸಿದ್ರೆ ನಾವು ಕೊಪ್ಪಳ ಸಿದ್ದೇಶ್ವರ ನಾಟಕವನ್ನ ಆಡಿಸಿವಿ. ಇದಕ್ಕೆ ಯಾವಕ್ಕೆ ಬಿದ್ದು ನಾವು ಕಲಿಸಿವಿ ವಿನ ಮತ್ತೆ ಯಾವ ದೃಷ್ಟಿಯಿಂದ ನಾವು ಶಿಕ್ಷಣವನ್ನ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಇವತ್ತಿನ ಸಂದರ್ಭದೊಳಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸರಸ್ವತಿಯ ಪುತ್ರೆ, ಶಿಕ್ಷಕ ವೃತ್ತಿ ಬಹಳ ಪವಿತ್ರ, ಮಕ್ಕಳ ತಿದ್ದುವ ಮಿತ್ರೆ, ದೇವರೇ ಕೊಟ್ಟಿಯ ನಿನಗೆ ಈ ಪಾತ್ರ. ದೇವರಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ರವೀಣ್ಣರ್ ಹೇಳಿರು, ಅವರ ಮಾತುಗಳು ನಮ್ಮ ಡಿ.ಬಿ ತಳವಾರ್ ಸರ್ ಹೇಳಿದ್ರು. ನಿಜವಾಗಿ ಏನೈತಂದ್ರೆ ಅವರು ಹೇಳಿರ್ತಕ್ಕಂಥದ್ದು ಮಾತು ನೋಡಿದ್ರೆ ನಮ್ಗೆ ನಿಜವಾಗಿ ಏನೈತಂದ್ರೆ ಇಲ್ಲೇ ಒಂದು ಅವನ್ನ ಅರ್ಥ ಮಾಡ್ಕೊಂಡ್ರೆ ಬಹಳ ಒಂದು ಇದು ಐತಿ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕು. ಇಲ್ಲಿ ಸಂತರು ಶರಣರು ಮೊದಲೇ ಹೇಳಿದ್ರು. ಸಂತರು ಅಂದ್ರೆ ಯಾರಾಗಿ ಹೋದ್ರು ಜೋಶಿ ಸರ್ ಪ್ರವಚನ ಮಾಡಕ್ ಬರ್ತಿದ್ರು ಸಂತರವರು. ಅದೇ ರೀತಿಯಾಗಿ ಶರಣರು ಅಣ್ಣಯ್ಯ ತಮ್ಮಯ್ಯ ಶರಣರಾದರು, ಕವಿಗಳಾದರು. ಕವಿಗಳ ಜ್ಞಾನದೇವ್ ದೊಡಮೇಟಿ ಅವರು ಕವಿಗಳು. ಏ ನಿಮ್ಗೆ ಹೆಂಗ್ ಗೊತ್ತ್ರಿ ಸರ್, ಅವ್ರೇನ್ ಬರ್ದಾರ? ನಮ್ಮ ಊರು ಜಕ್ಕಲಿ, ನೀವು ಅದನ್ನ ತೆಗೆದ್ ನೋಡ್ರಿ, ನಿಮ್ ಲೈಬ್ರರಿ ಒಳಗದ. ಆ ನಮ್ಮ ಊರು ಜಕ್ಕಲಿಯನ್ನ ನೀವು ನೋಡಿಬಿಟ್ರೆ ನಿಮ್ಮ ಊರು ಸ್ವಚ್ಛ, ಅವ್ರು ಯಾವ ರೀತಿ ವರ್ಣನೆ ಮಾಡ್ಯಾರ ಅಂತಕ್ಕಂಥದ್ದನ್ನ ನೀವು ನೋಡಿದ್ರೆ ಗೊತ್ತಾಗ್ತದೆ. ಅಂತ ಒಂದು ವಿಮರ್ಶಕರು, ಆತ್ಮಜ್ಞಾನಿಗಳು ಅಂದ್ರೆ ಶಾಸಕರು ಎಂ.ಇ.